ನೀವು ಚಾರ್ ಸೌ ಪಾರದ ಕಾನ್ಫಿಡೆನ್ಸ್ ಅಷ್ಟಿದ್ದರೆ ಯಾಕೆ ನರೇಂದ್ರ ಮೋದಿ ಇಷ್ಟೊಂದು ರ್ಯಾಲಿಗಳನ್ನು ಮಾಡಬೇಕು?
ಚುನಾವಣೆ ಅನ್ನೋದು ಒಂದು ಯುದ್ಧ ಇದ್ದಂತೆ, ಅಲ್ಲಿ ನಿರ್ಲಕ್ಷ್ಯ ಮಾಡಬಾರ್ದು.
ಓಕೆ,
ಯುದ್ಧವನ್ನು ಯುದ್ಧದ ರೀತಿಯಲ್ಲೇ ಎದುರಿಸಬೇಕು. ಪರೀಕ್ಷೆ, ಯುದ್ಧ ನಿರ್ಲಕ್ಷ್ಯ ಮಾಡಿದ್ರೆ ಪರಿಣಾಮ ವ್ಯತಿರಿಕ್ತವಾಗಿಬಿಡುತ್ತೆ. ಹಾಗೆಯೇ ವ್ಯತಿ ವ್ಯತಿರಿಕ್ತ ಪರಿಣಾಮ ಆಗಬಾರ್ದು ಅಂತಿದ್ರೆ ಪರೀಕ್ಷೆಯನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು, ಚುನಾವಣೆಯೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕು ಯುದ್ಧದ ರೀತಿಯಲ್ಲೇ. ಪ್ರಜಾಪ್ರಭುತ್ವದ ಯುದ್ಧ, ಹಾಗಾಗಿ ನಿರ್ಲಕ್ಷ್ಯ ಮಾಡುವ ಪ್ರಶ್ನೆ ಇಲ್ಲ ಚುನಾವಣೆನ.
ಯಾವ ಕಾರಣಕ್ಕೆ ಏನೂ ನಿರ್ಲಕ್ಷ್ಯತೆ ಆಗಬಾರ್ದು ಅಂತ ವಿಪಕ್ಷ ನಾಯಕರನ್ನ ಜೈಲಿಗೆ ಕಳ ಅದಕ್ಕೆ ವಿಪಕ್ಷ ನಾಯಕರನ್ನ ಜೈಲಿಗೆ ಕಳಿಸ್ತಾ ಇದ್ದೀರಿ.
ಸಣ್ಣ ನಿರ್ಲಕ್ಷ್ಯವೂ ಆಗಬಾರ್ದು ಅಂತ ಪ್ರಶ್ನೆನೇ ಇಲ್ಲ. ನೋಡಿ, ಒಂಬತ್ತು ಬಾರಿ ಕೋರ್ಟ್ ಸಮನ್ಸ್ನ ನಿರ್ಲಕ್ಷ್ಯ ಮಾಡಿ ನಾನು ಎಬೋ the constitution, ನನ್ನನ್ನು ಪ್ರಶ್ನೆ ಮಾಡುವ ಅಧಿಕಾರವೇ ಯಾರಿಗೂ ಇಲ್ಲ ಅನ್ನುವಂಥ ದುರಹಂಕಾರದ ವರ್ತನೆಗೆ ಮತ್ತು ಮಾಡಿದ ಭ್ರಷ್ಟಾಚಾರಕ್ಕೆ ಮಾಡಿದ್ದುಣ್ಣೋ ಮಾರಾಯ ಅನ್ನುವಂಥ ನಾಣ್ಣುಡಿಗೆ ಅನುಗುಣವಾಗಿ ಜೈಲಿಗೆ ಹೋಗಿದ್ದಾರೆ. ಭ್ರಷ್ಟಾಚಾರ ಮಾಡದೇ ಇದ್ದರೆ, ವ್ಯವಸ್ಥೆಯ ಭಾಗ ನಾನು ಅಂತ ಅಂದ್ಕೊಂಡಿದ್ದರೆ ಜೈಲಿಗೆ ಹೋಗೋ ಪ್ರಶ್ನೆ ಬರ್ತಿರಲಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.